ತಂದೆ ಬಾಂಬೆನಲ್ಲಿದ್ದರು sir, twenty years service Bombay. ಇವತ್ತು ಕೂಡ ನಮ್ಮ ಊರಿನಲ್ಲಿ ಜಾನಕಮ್ಮನ ಮಕ್ಕಳು ಅಂತಲೇ ಜಾಸ್ತಿ ಕರಿತಿದ್ದು. ನಮ್ಮ ರಿಕ್ರೂಟ್ಮೆಂಟ್ ಕಮಿಟಿ ಮೆಂಬರ್ಗಳು ಎಂಟು ಜನ ಇದ್ದರು.
ಹ್ಮ್
ಅಲ್ಲಿ ನಮಗೆ ಪಿ ಡಬ್ಲ್ಯೂ ಮಿನಿಸ್ಟ್ರು ನಮ್ಮ ಎಚ್ ಡಿ ದೇವೇಗೌಡರು, ನಿಜವಾಗೂ ಇವತ್ತು ಕೂಡ ಅವ್ರನ್ನ ನೆನ್ಕೋಬೇಕು, ನನಗೆ ಬದುಕನ್ನು ಕಟ್ಟಿಕೊಟ್ಟಿದ್ದಾರೆ.
ಹ್ಮ್
ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಿಂಗೆ ಪೂಜೆಗೆ ಎಲ್ಲ ನಡೀತಾ ಇದ್ವು ನಮ್ಮೂರಲ್ಲಿ. ಏ ನಿಮ್ಮ ರಿಜಿಸ್ಟರ್ ಪೋಸ್ಟ್ ಬಂದೈತೆ ಅಂತ ಪೋಸ್ಟ್ ಮ್ಯಾನ್ ಯಾರ ಕೈಲಿ ಹೇಳಿ ಕಳಿಸ್ದಂಗೆ ಅಲ್ಲಿಗೆ ಬೆಳಗ್ಗೆ ಹೋಗಿ ನೋಡಿದರೆ R B Puttegowda daughter of Janakamma.
appointment
ಮೂರನಲ್ಲಿ ಸರ್ಕಾರಿ ನೌಕರನಾಗಿ ನಾನೇ ಪ್ರಪ್ರಥಮವಾಗಿ ಸಾವಿರದ ಒಂಬೈನೂರ ಎಂಬತ್ತೈದು ಡಿಸೆಂಬರ್ ಹದಿಮೂರನೇ ತಾರೀಕು ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಲ್ಲಿ ಹೋಗಿ ಕರ್ತವ್ಯಕ್ಕೆ ಹಾಜರಾದೆ.
ವೀಕ್ಷಕರೇ ನಮಸ್ತೆ. ಈಗ ಇವತ್ತು ನಮ್ಮ ಜೊತೆಗೆ ಈ ಒಂದು ಬುಕ್ಕನ್ನು ನೋಡ್ತಾ ಇದ್ದೆ. ಇವ್ರ ಆಫೀಸಿಗೆ ಯಾರೋ ಕರ್ಕೊಂಡೋದ್ರು ಹೊಳೆನರಸೀಪುರಕ್ಕೆ ಬಂದಾಗ. ಈ ಬುಕ್ಕನ್ನು ನೋಡ್ತಾ ಒಂದು ವಿಷಯನ ನೋಡ್ತಾ ಇದ್ದೆ. ಕರ್ನಾಟಕ ಅಚೀವರ್ಸ್ ಬುಕ್ ಆಫ್ ರೆಕಾರ್ಡ್ಸ್ಗೆ ಆರ್ ಬಿ ಪುಟ್ಟೇಗೌಡರ ಹೆಸರು ಸೇರ್ಪಡೆ ಅಂತ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಆಗಿರುವಂಥದ್ದು. ಆದರೆ ಇದನ್ನ ಕೇಳೋದಕ್ಕೆ ಮುಂಚೆ ನಾವು ನಮ್ಮ ಜೊತೆಗೆ ಪುಟ್ಟೇಗೌಡರನ್ನೇ ಕೂರಿಸ್ಕೊಂಡಿದೀವಿ. ಕೂರಿಸ್ಕೊಂಡು ಆ ಬುಕ್ಕನ್ನು ನೋಡ್ತಾ ಅದರಲ್ಲೂ ಕೆಲವು ಕ್ವಶನ್ಗಳನ್ನ ಕೇಳಬೇಕಾಗಿದೆ. ಹಾಗಾಗಿ ಅದಕ್ಕೆ ಮುಂಚೆ ಅವರು ಈಗ ಸಮಾಜಮುಖಿ ಕೆಲಸಗಳನ್ನ ಮಾಡಿಕೊಂಡು ಸಮಾಜ ಸೇವಕರಾಗಿದ್ದಾರೆ. ಅದ್ರ ಜೊತೆಗೆ ಇದಕ್ಕೆ ಮುಂಚೆ ಅವರು healthinspector ಆಗಿದ್ರು, ಆರೋಗ್ಯಾಧಿಕಾರಿಯಾಗಿದ್ದವರು. ಅದು ರಿಟೈರ್ಡ್ ಆದ್ಮೇಲೆ ಪೂರ್ತಿಯಾಗಿ ಸಮಾಜದ ಕೆಲಸಗಳನ್ನ ಮಾಡಿಕೊಂಡು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಆದರೆ ಮೊದಲಿಗೆ ಸಮಾಜ ಸೇವೆಯ ಬಗ್ಗೆ ಕೇಳೋದಕ್ಕೆ ಮೊದಲು ಅವರ ಒಂದು ಮೊದಲನೇ ಸ್ಥಾನದಿಂದ ಬರ್ತೀನಿ. ಅವರು ಎಲ್ಲಿ ಜನಿಸಿದ್ರು, ಹಾಗೇನೆ ಅವರ ಊರು ಯಾವುದು, ಇದನ್ನ ಕೇಳ್ತಾ ಹೋಗೋಣ. ಮೊದಲಿಗೆ ಅವರ ಪರಿಚಯನ ಮಾಡ್ಕೊಳ್ತಾ ಹೋಗೋಣ. ಸರ್ ನಮಸ್ತೆ.
ಹಾಂ ಸರ್ ನಮಸ್ತೆ.
ಸರ್, ಈಗ ತಾವು ಈಗ ಸಮಾಜ ಸೇವಕರು ಅನ್ನೋದು ಇಲ್ಲಿ ಇರೋರಿಗೆ ಗೊತ್ತಿರೋದು, ಆದ್ರೆ ಈ ಎಲೆಮರೆ ಕಾಯಿ ತರ ನೀವು ಸಮಾಜ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಯಾಕೆ ಹೊರಗಿನ ಪ್ರಪಂಚಕ್ಕೆ ಗೊತ್ತಾಗಿಲ್ಲ ಅನ್ನೋದಕ್ಕೆ ಆಮೇಲೆ ಬರ್ತೀನಿ. ಆದ್ರೆ ಅದಕ್ಕೆ ಮುಂಚೆ ಸರ್, ತಮ್ಮ ಊರು ಯಾವುದು, ತಮ್ಮ ಹುಟ್ಟೂರು ಯಾವುದು?
ಸರ್, ಮೊದಲನೇದಾಗಿ ಎಲ್ಲ ವೀಕ್ಷಕರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ನನ್ನ ಸ್ವಂತ ಊರು ಚನ್ನರಾಯಪಟ್ಟಣ ತಾಲೂಕು ರಾಜಾಪುರ ಅಂತ ಒಂದು ಸಣ್ಣ ಗ್ರಾಮ. ಚನ್ನರಾಯಪಟ್ಟಣದಿಂದ ಸುಮಾರು ಹದಿನೇಳು ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ಇತ್ತೀಚೆಗೆ ಶಿರಡಿ ಸಾಯಿಬಾಬಾ ಅಂತ ಒಂದು ದೇವಸ್ಥಾನ ಕೂಡ ಇದೆ ಅಲ್ಲಿ, ಬೆಂಗಳೂರು ಮತ್ತು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ. ನಂದು ಸ್ವಂತ ಸ್ಥಳನೇ ಅದು, ಜನ್ಮಸ್ಥಳನೇ ರಾಜಾಪುರ ಅಂತ ಗ್ರಾಮ ನಮ್ಮದು.
ರಾಜಾಪುರ. ನಿಮ್ಮ ಹಾಗಾದ್ರೆ ಎಜುಕೇಶನ್ ಏನಿದೆ, ಎಜುಕೇಶನ್ ಎಲ್ಲಾಯ್ತು ಸರ್ ಹಾಗಾದ್ರೆ?
ಸರ್, ರಾಜಾಪುರ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಯಾವುದೇ ಸರ್ಕಾರಿ ಶಾಲೆ ಇರಲಿಲ್ಲ ನಾವು ಓದುವಂಥ ಕಾಲದಲ್ಲಿ.
ಹಾ ಓಕೆ.
ಅಲ್ಲಿ ಶಿವಪ್ಪನವರು ಅಂತ ಚಂದ್ರಾಪಟ್ಟಣದ ಹತ್ರ ಇಲ್ಲಿ ಮಲವನಘಟ್ಟ ಅಂತ ಒಳಗೇರಳ್ಳಿ ಅಂತ ಇದೆ, ಅಲ್ಲಿ ಶಿವಪ್ಪನವರು ಅಂತ ಕುಂಟ್ಮೇಷ್ಟ್ರು ಅಂತ ಕರೆಯೋ ನಾವು.
ಹ್ಮ್
ಅವರು ನಮ್ಮೂರಿಗೆ ಬಂದು ನಮ್ಮಲ್ಲಿ ಕೂಲಿಮಠದಲ್ಲಿ ಒಂದು ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ.
ಹ್ಮ್
ಆ ದೇವಸ್ಥಾನದಲ್ಲಿ ಮೊದಲಿಗೆ ಕೂಲಿಮಠದಿಂದ ನಮ್ಮ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಿದರು. ಅದಾದ ನಂತರ ನಮಗೆ ನಮ್ಮ ಹಿರಿಯರು ಸರ್ಕಾರಿ ಶಾಲೆ ನಮ್ಮ ಊರಿನ ಪಕ್ಕ ಮಾದಿಹಳ್ಳಿ ಅಂತ ಒಂದು ಗ್ರಾಮ ಇದೆ, ಅಲ್ಲೂ ಕೂಡ ಶಾಲಾ ಕಟ್ಟಡಗಳು ಇಲ್ಲ.
ಹ್ಮ್
ಅಲ್ಲಿ ಅಲ್ಲೂ ಕೂಡ ನೋಡಿ ಈ ಹೇಗೆ ಕಾಕತಾಳಿ ಅಂದರೆ ನಮ್ಮ ಗ್ರಾಮದಲ್ಲೂ ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನ, ಆ ಮಾದಿಹಳ್ಳಿಲೂ ಕೂಡ ಒಂದು ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನದ ಒಂದು ಆವರಣ ಇತ್ತು. ಅದು ಬಹಳ ಶಿಥಿಲವಾಗಿದ್ದಂಥ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ನಮ್ಮ ವಿದ್ಯಾಭ್ಯಾಸ ಪ್ರಾರಂಭ ಆಯಿತು ಸರ್. ಸರ್ಕಾರಿ ಶಾಲೆ ದೇವಸ್ಥಾನದಲ್ಲಿ ಪ್ರಾರಂಭ ಆಯಿತು.
ಈಗ ಅದು ಸರ್ಕಾರಿ ಶಾಲೆನ ಇಲ್ಲ ಕೂಲಿ ಮಠನ? ಕೂಲಿ ಮಠ ಅನ್ನೋದಕ್ಕೆ ಒಂದು ಬೇರೆ ತರದ ಒಂದು, ನನ್ನ ತಾತ ಒಬ್ರು ಹೇಳ್ತಿದ್ರು, ಆ ದೇವೇಗೌಡರು ಅಂತ ಇದ್ರು, ನಮ್ಮ ನಾನು ಅವರ ಜೊತೆನೆ ಒಡನಾಟ ಜಾಸ್ತಿ ಇದ್ದಿದ್ದು ಚಿಕ್ಕಂದಿನಲ್ಲಿ. ಅವರು ಹೇಳ್ತಿದ್ರು ಕೂಲಿ ಮಠ ಅನ್ನೋದು, ಅವರು ಸುಮಾರು ಊರುಗಳಿಗೆ ಹೋಗಿ ಪಾಠ ಮಾಡ್ತಿದ್ರು ಎರಡೆರಡು ತಿಂಗಳಿಗೆ ಬೇಸಿಗೆ ರಜಾ ಅಂತ ಟೈಮಲ್ಲಿ. ಅದೇಂಗೆ ಅಂದ್ರೆ ತಿಂಗಳಿಗೆ ಇಷ್ಟು ಅಂತ ತಗೊಳ್ಳೋದು, ಅದನ್ನ ಮಾಡೋದು, ಇಲ್ಲ ಅಕ್ಕಿ ತಗೊಳ್ಳೋದು, ರಾಗಿ ತಗೊಳ್ಳೋದು, ಅವರ ಹೊಟ್ಟೆಪಾಡಿಗಾಗಿ ತಗೊಂಡು ಮಾಡ್ತಿದ್ರು.
ಖಂಡಿತ ಖಂಡಿತ. ನಮ್ಮ ಊರಿನಲ್ಲಿ ಕೂಲಿಮಠದಲ್ಲಿ ಆ ಶಿವಪ್ಪ ಮಾಸ್ಟರ್ಗೆ ಪ್ರತಿಯೊಂದು ಯಾರು ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಇದ್ದಾರೆ ಅವ್ರ ಮನೆಯಲ್ಲಿ ತಾವು ಹೇಳಿದ ರೀತಿ ಒಂದು ಏನೋ ಅವರಿಗೆ ಒಂದು ಒಂದೊಂದು ಮನೆಯಲ್ಲಿ ಒಬ್ಬರಿಗೆ ತಿಂಡಿ, ಒಂದು ಊಟ, ಅವ್ರಿಗೆ ಕೊನೆಯಲ್ಲಿ ಒಂದು ಸಂಭಾವನೆ ತಿಂಗಳಲ್ಲಿ ಒಂದು ರಾಗಿ ಅಕ್ಕಿ ಈ ಈ ಟೈಪ್ ಕೊಟ್ಕೊಂಡು ಅದು ಕೂಲಿ ಮಠ ಅನ್ನೋ ಒಂದು ಇತ್ತು.
ಹಾ ಹ್ಮ್ ಹ್ಮ್
ನಾನು ಗೌ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು ಅನ್ನೋದ್ರ ಪಕ್ಕದೂರಿನಲ್ಲಿ ಅದಿತ್ತು.
ಹ್ಮ್
ಅಲ್ಲೂ ಕೂಡ ನೋಡಿದಾಗ ಕಟ್ಟಡ ಇರಲಿಲ್ಲ, ಅಲ್ಲೂ ಕೂಡ ದೇವಸ್ಥಾನ, ಬಟ್ ಸರ್ಕಾರಿ ಆ ಉಪಾಧ್ಯಾಯರು ಹಾ ಸರ್ಕಾರಿ ಸರ್ಕಾರಿ ಶಾಲೆನೇ ಕಟ್ಟಡ ಇಲ್ಲದಕ್ಕೆ ದೇವಸ್ಥಾನದಲ್ಲಿ ನಡೀತಾ ಇತ್ತು.
ಸರ್ಕಾರ ಅನುದಾನದಲ್ಲಿ ನಡೀತಿತ್ತು ಅಂದ್ರೆ. ಹಾ ಅಲ್ಲ, ನನಗೆ ಇವಾಗ್ಲೂ ಅದೊಂದು ಡೌಟ್ ಏನಂದ್ರೆ, ಇವತ್ತು ಕೂಡ ನಾನು ಈಗ ಒಂದು ಮೂರ್ನಾಲ್ಕು ದಿವಸದಿಂದ ರಾಯಚೂರಲ್ಲಿ ಒಂದು ಅದೇ ತರ ಆಗಿದೆ, ಇನ್ನೆಲ್ಲ ಒಂದ್ ಕಡೆ ಥಿಯೇಟರ್ ಒಳಗಡೆ ಒಂದು ಹಾಳು ಬಿದ್ದಿರೋ ಥಿಯೇಟರ್ ಒಳಗಡೆ ಮೂರ್ ಮೂರ್ ನಾಲ್ಕು ನಾಲ್ಕು ಕ್ಲಾಸ್ನ ನಡೆಸ್ತಿದ್ರು.
ಮಾದಿಹಳ್ಳಿ ಗ್ರಾಮ ಅದು.
ಇದನ್ನ ನೋಡಿದಾಗ ನನಗೆ ಒಂದು ಡೌಟ್ ಬರುತ್ತೆ ಸರ್, ಯಾಕೆಂದ್ರೆ ನೀವು ಒಬ್ಬರು ಆರೋಗ್ಯ ಕಾರ್ಯ ಆರೋಗ್ಯಾಧಿಕಾರಿ ಆಗಿದ್ರಿಂದ ನಾನು ಕೇಳ್ತೀನಿ, ಸರ್ಕಾರ ಈ ತರ ಎಲ್ಲ ಬಿಟ್ಟು ಈ ಸರ್ಕಾರಿ ಶಿಕ್ಷಕರಿಗೆ ಹಣ ಅಂದ್ರೆ ಈ ಒಂದು ಪೇಮೆಂಟ್ ಅನ್ನ ಯಾವ ರೀತಿಯಾಗಿ ಸಂಬಳನ ನೀಡ್ತಾರೆ, ಹಾಗೇನೆ ಅದ್ರ ಬಗ್ಗೆ ಗಮನನೇ ಹರಿಸಿರಲ್ವಾ, ಇಲ್ಲ ಅದ್ರ ಬಗ್ಗೆ ಅಲ್ಲಿಂದ ಇವ್ರಿಗೆ ಯಾರು ಹೇಳಿರಲ್ವಾ? ನನಗಿರೋದು ಮೂರು ಕ್ವಶನ್ ಇಲ್ಲಿರೋದು. ಒಂದು, ಸರ್ಕಾರದ ಗಮನಕ್ಕೆ ಬಂದಿರಲ್ವಾ, ಇಲ್ಲ ಅಲ್ಲಿರ್ತಕ್ಕಂಥ ಶಿಕ್ಷಕರೋ ಇಲ್ಲ ಏನು ಬಿ ಇ ಒ ಏನಿರ್ತಾರೆ ಇವರು ಇವರಿಗೆ ತಿಳಿಸಿರಲ್ವಾ, ಇಲ್ಲ ಇವರಿಗೆ ಏನು ಇಲ್ಲದೆ ಅಲ್ಲೆಲ್ಲೋ ನೀವು ಪಾಠ ಮಾಡಿಬಿಟ್ಟು ನೀವು ಸಂಬಳನ ಗೌರ್ಮೆಂಟ್ ಕೊಡ್ತೀರಿ ಅಂದ್ರೆ ಅದ್ರ ವ್ಯವಸ್ಥೆನೇ ನಿಮಗೆ ಗೊತ್ತಿಲ್ವಾ?
ಇಲ್ಲ, ಅಲ್ಲಿ ಸರ್ಕಾರ ಸಂಬಳ ಕೊಡೋದು ಆ ಉಪಾಧ್ಯಾಯರಿಗೆ, ಬಟ್ ಕಟ್ಟಡ ಮಾತ್ರ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಟ್ಟಡದಲ್ಲಿ ಸರ್ಕಾರಿ ನೌಕರರಾಗಿದ್ಕೊಂಡು ಮಾಸ್ಟ್ರು ಬಂದು ಪಾಠ ಮಾಡ್ತಿದ್ದು.
ಹ್ಮ್ ಹ್ಮ್
ನನಗೆ ನಾಲ್ಕನೇ ಕ್ಲಾಸ್ ತರಗತಿವರೆಗೆ ಮಾತ್ರ ಅಲ್ಲಿ ಓದಿದ್ದು, ಒಂದರಿಂದ ನಾಲ್ಕನೇ ತರಗತಿ ಮಾತ್ರ ಅಲ್ಲಿ.
ಓಕೆ, ಹಾಂ ಹಾಂ ನನಗೆ ನಮ್ಮದು ಹೌದು
ಅಂದ್ರೆ ಹೆಚ್ಚಿನ ಗಮನವನ್ನ ಬೇರೆಯವ್ರಿಗೆ ಸೆಳೀಲಿಕ್ಕೆ ಅನೇಕ ಜನರು, ಹಿರಿಯರು, ಅತಿ ವಿದ್ಯಾಭ್ಯಾಸವನ್ನ ಮಾಡದಿರ್ತಕ್ಕಂಥವ್ರು ಆ ಕಾಲದಲ್ಲಿ ಇದ್ರು.
ಹೌದು.
ಹಾಗಾಗಿ ಸರ್ಕಾರದ ಗಮನವನ್ನ ಇತ್ತೀಚಿನ ದಿನಗಳಲ್ಲಿ ಹೇಗೆ ತ್ವರಿತವಾಗಿ ಗಮನ ಸೆಳೀತಾರೆ ಆ ರೀತಿ ಆವಾಗ ಮುಗ್ಧ ಜನರು ಅಷ್ಟೊಂದು ಇರಲಿಲ್ಲ.
ಹ್ಮ್
ಆ ನಾಲ್ಕನೇ ತರಗತಿ ಆದ ನಂತರ ಮಟ್ಟನವಿಲೆ ಅಂತ ಒಂದು ಗ್ರಾಮ ಇದೆ, ಮಟ್ಟನವಿಲೆ.
ಹೌದು. ಹಾಂ, ಮಟ್ಟನವಿಲೆ. ಹ್ಮ್
ಅಲ್ಲಿ ಒಂದು ಸ್ವಲ್ಪ ಒಂದು ವ್ಯವಸ್ಥೆ, ಬಸ್ಸು ನಿಲ್ದಾಣಗಳು ಮತ್ತೆ ಆಸ್ಪತ್ರೆ, ಬೇರೆ ಬೇರೆ ಸರ್ಕಾರಿ ಕಚೇರಿಗಳು ಇದಾವೆ. ಇತ್ತೀಚೆಗಂತೂ ಡೆವಲಪ್ ಆಗಿದೆ. ಅಲ್ಲಿ ನಾನು ಐದನೇ ತರಗತಿಯನ್ನ ಒಂದು ಆರು ತಿಂಗಳು ನಾನಲ್ಲಿ ಓದಿದೆ.
ಓಕೆ, ಐದನೇ ತರಗತಿ ಆರೇ ತಿಂಗಳು.
ಆರು ತಿಂಗಳು ಆರು ತಿಂಗಳು ನಂತರ ಅಲ್ಲಿಂದ ನಮ್ಮ ಅಕ್ಕ ಭಾವನವ್ರ ಜೊತೆ ನಾನು, ಅವರು ಸೀನಿಯರ್ healthinspector ಆಗಿದ್ರು, ಅವ್ರ ಜೊತೆ ನಾನು ಆರನೇ ತರಗತಿ ಆರು ತಿಂಗಳು ಮತ್ತೆ ಏಳನೇ ತರಗತಿ ನಿಡಘಟ್ಟ ಗ್ರಾಮದಲ್ಲಿ ಅಲ್ಲಿ ಅವರು ಉದ್ಯೋಗದಲ್ಲಿದ್ದರು.
ಹಾಂ. ಹ್ಮ್ ನಿಡಘಟ್ಟ ಎಲ್ಲಿ? ಮದ್ದೂರ್ ಹತ್ರನ?
ಅಲ್ಲ, ನಿಡಘಟ್ಟ ಇಲ್ಲಿದೆ, ಜಾವಗಲ್ಲು ನಿಡಘಟ್ಟ, ನಿಡಘಟ್ಟದಲ್ಲಿ ಅಲ್ಲಿ ಒಂದೂವರೆ ವರ್ಷ ಪೂರ್ಣ ಮಾಡಿ ನಂತರ ಏಳು ಅಲ್ಲಿಂದ ಮತ್ತೆ ವರ್ಗಾವಣೆ ಆಯ್ತು ಅವರಿಗೆ ಜಾವಗಲ್ಗೆ.
ಇಲ್ಲೊಂದು ಇದೆ, ಜಾವಗಲ್ ನಿಡಘಟ್ಟ. ಹಾಂ. ಹ್ಮ್
ಜಾವಗಲಲ್ಲಿ ಏಳನೇ ಕ್ಲಾಸು ಒಂದು ವರ್ಷ ಪೂರ್ತಿ ಮಾಡಿ, ಆಮೇಲೆ ಎಂಟನೇ ಕ್ಲಾಸು ಸಿಕ್ಸ್ ಮಂತ್ಸು ಅಲ್ಲಿ ಮುಗಿಸಿ ಮತ್ತೆ ನಮ್ಮ ಊರಿನ ಕಡೆ ಬಂದ್ಬಿಟ್ಟು ನಾವು, ನಮ್ಮ ಅವ್ರಿಗೆಲ್ಲ ಟ್ರಾನ್ಸ್ಫರ್ ಆಯಿತು ನಮ್ಮ ಅಕ್ಕ ಬಾವರಿಗೆ.
ಓಕೆ. ಹ್ಮ್
ಹಿರಿಸಾವೆನಲ್ಲಿ ಎಂಟನೇ ಕ್ಲಾಸು ಆರು ತಿಂಗಳು, ಒಂಬತ್ತನೇ ಕ್ಲಾಸು ಹತ್ತನೇ ತರಗತಿವರೆಗೂ ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪ ಎಪ್ಪತ್ತಾರು ಎಪ್ಪತ್ತೆಂಟರವರೆಗೆ, ಎಪ್ಪತ್ತಾರು ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ
ಹಾಂ,
ನಮ್ಮ ಅಕ್ಕರ ಮನೆಯಿಂದ ನಾನು ಓಡಾಡ್ತಾ ಇದ್ದೆ ಸರ್.
ಹಾಗಾದ್ರೆ ಎಷ್ಟು ಎಸ್ ಎಸ್ ಎಲ್ ಸಿ ಮುಗ್ದಿದ್ದು ಸೆವೆಂಟಿ ಏಯ್ಟ್ ಅಲ್ಲಿ, ಅಂದ್ರೆ ನಾವು ಇನ್ನೂ ಹುಟ್ಟಿರ್ಲಿಲ್ಲ ಸದ್ಯಕ್ಕೆ.
ಮೂರುವರೆ ಸೆವೆಂಟಿ ಏಯ್ಟಲ್ಲಿ ಸರ್, ಮೂರು ಮೂರುವರೆ ಕಿಲೋಮೀಟ್ರು ಚಿಕ್ಕನಹಳ್ಳಿ ಅಂತ ಇದೆ ಗ್ರಾಮ, ಅದೇ ಶಿರಡಿ ಬಾಬಾ ಅಂತ ಹೇಳಿದ್ನಲ್ಲ, ಅಲ್ಲಿಂದ ಪ್ರತಿನಿತ್ಯ ಕಾಲ್ನಡಿಗೆಯಲ್ಲಿ ನಾವು ಹಿರಿಸಾವೆಗೆ ಹೋಗಿ ಅಪ್ ಅಂಡ್ ಡೌನ್ ಕಾಲ್ನಡಿಗೆ ಏಳು ಕಿಲೋಮೀಟರ್ ನಡೀತಾ ಇದ್ದಿದ್ದು.
ಹ್ಮ್ ಹೌದೌದು. ಹ್ಮ್
ಯಾವುದೇ ಸೈಕಲ್ ಇಲ್ಲ,
ಇವತ್ತಿನ ವಿದ್ಯಾಭ್ಯಾಸದ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಒಂದು ನೂರು ಮೀಟರ್ ಹೋಗ್ಬೇಕು ಅಂದ್ರು ಬೈಕಲ್ಲಿ ಡ್ರಾಪ್ ಮಾಡ್ತೀನಿ, ಇಲ್ಲ ಅಂದ್ರೆ ಕಾರಲ್ಲಿ ಕರ್ಕೊಂಡೋಗಿ, ಇಲ್ಲ ಸ್ಕೂಲ್ ವ್ಯಾನ್ ಕರ್ಕೊಂಡೋಗಿ ಅನ್ನೋ ಥರ ಇದೆ.
ಅಪರೂಪಕ್ಕೆ ಒಂದೊಂದು ಬಸ್ ಬರೋವು.
ಆ, ಹಾಗೇನೆ ಸರ್, ಈಗ ಮುಂದಕ್ಕೆ ಹೋದ್ರೆ ನಿಮ್ಮ ಕಾಲೇಜ್ ಎಜುಕೇಶನ್ಸ್?
ಅಂದ್ರೆ ಅಲ್ಲಿ ಎಪ್ಪತ್ತ ಎಂಟನೇ ಇಸ್ವಿಲಿ ನಂದು ಪ್ರಥಮ ಶ್ರೇಣಿಲಿ ನಾನು ಉತ್ತೀರ್ಣನಾದೆ.
ಹ್ಮ್
ಯಾವುದೇ ತರಹದ
ಅದು ಹಿರಿಸಾವಿನದಂದ್ರೆ?
ಅದೇ ಹಿರಿಸೆವೆನಲ್ಲೇ ಹಿರಿಸೆವೆನಲ್ಲಿ ನಮಗೆ ಯಾವುದೇ ರೀತಿ ಕೋಚಿಂಗ್ ಇಲ್ಲ, ಮನೇಲಿ ಹೇಳ್ಕೊಡೋರಿಲ್ಲ.
ಹಾಂ. ಹ್ಮ್
ಆಮೇಲೆ ನಮ್ಮ ಅಕ್ಕ ಸರ್ಕಾರಿ ಇದು ಹೈಸ್ಕೂಲು.
ಸರ್ಕಾರಿ ಕಾಲೇಜು. ಹ್ಮ್ ಓಕೆ.
ಆಮೇಲೆ ಮನೆಗೆ ಬಂದರೆ ವಿದ್ಯುತ್ ದೀಪ ಇಲ್ಲ ನಮ್ಮ ಅಕ್ಕಾರ ಮನೇಲಿ, ಹಳೇ ಸಿಮೆಂಟ್ ದೀಪ, ಆ ದೀಪದ ಹೊಗೆ ಮುಗ್ಲಿ ಕಪ್ಪು ಬರೋದು.
ಇಲ್ಲ, ಅವತ್ತಿನ ಕಾಲದಲ್ಲಿ ಸೀಮೆಣ್ಣೆ ದೀಪಗಳು. ಹಾಂ, ಹೌದು.
ಯಾಕೆಂದ್ರೆ ನಮ್ಗೆ ಓದ್ಕೊಡೋರು ಇಲ್ಲ ಆ ಸಂದರ್ಭದಲ್ಲಿ.
ಹೌದೌದು, ಹೇಳ್ಕೊಡೋರಿಲ್ಲ. ಹ್ಮ್
ಏನೋ ಒಂದು ಓದ್ಬೇಕು ಅನ್ನೋ ಒಂದು ಡೈಲಿ ಹೋಗ್ಬೇಕಾರೆ ಬರ್ಬೇಕಾರೆ ಕೆಲವೆಲ್ಲ ಅಪರೂಪಕ್ಕೊಂದೊಂದು ಬಸ್ ಬಸ್ ಬರೋವು, ಇಷ್ಟೊಂದು ಟ್ರಾಫಿಕ್ ಇರಲಿಲ್ಲ. ಹಾಗಾಗಿ ಅಂಥದ್ರಲ್ಲೂ ಕೂಡ ನಾವು ಎಸ್ ಎಲ್ ಸಿನ ಪಾಸ್ ಮಾಡ್ಕೊಂಡು ನಂತರದ ದಿನಗಳಲ್ಲಿ ಪಿ ಯು ಸಿನ navaudaya ಕಾಲೇಜಿಗೆ ಸೇರ್ಕೊಂಡೆ, ಚನ್ನರಾಯಪಟ್ಟಣ navaudaya.
ಹೌದೇ, ಚನ್ನರಾಯಪಟ್ಟಣ. ಹ್ಮ್
ಚನ್ನರಾಯಪಟ್ಟಣದಲ್ಲಿ ಏನಾಯ್ತು, ಅಲ್ಲಿ ಇಂಗ್ಲೀಷ್ ಮೀಡಿಯಂ ಸೇರಿಸ್ಬಿಟ್ರು. ನಾವು ಅಪ್ ಟು ಹತ್ತನೇ ತರಗತಿಗೆ ಕನ್ನಡ ಮೀಡಿಯಂನು ಓದೋರು. ನಮ್ಗೆ ದಿಢೀರಂತ ಇಂಗ್ಲೀಷ್ ಮೀಡಿಯಂ ಸೇರಿದಾಗ
ಎಲ್ಲ ಸ್ವಲ್ಪ ಮಾರ್ಕ್ಸ್ ಜಾಸ್ತಿ ತಗೊಂಡಿರ್ತೀರಿ ಅನ್ಸುತ್ತೆ, ಹಾಗಾಗಿ ಚೆನ್ನಾಗಿ ಓದ್ತೀರಿ ಅಂತ ಸೇರ್ಸಿರ್ತಾರೆ ಮೋಸ್ಟ್ಲಿ.
ಏ ಸೇರಿಸ್ಬಿಟ್ರು. ಅದರಲ್ಲೂ ಕೂಡ ಸೈನ್ಸ್ ವಿಭಾಗ.
ಹಾ
ಆಮೇಲೆ ಆವಾಗ ಒಂದು ಎಲಿಜಿಬಲ್ ಒಂದು ಎರಡು ಮೂರು ಸಬ್ಜೆಕ್ಟ್ ಪಾಸ್ ಆಯ್ತು ಅಂದ್ರೆ ಮುಂದಿನ ತರಗತಿಗೆ ಹೋಗ್ಬೋದು ಅಂತ ಇತ್ತು.
ಹ್ಮ್
ಆವಾಗ ಏನಾಯ್ತು, ಮತ್ತೆ ಪಿ ಯು ಸಿನ science combination P C M B ತಗೊಂಡು ಅಲ್ಲಿ ಅದರಲ್ಲೂ ಕೂಡ ಎರಡು ಸಬ್ಜೆಕ್ಟ್ ಹೋಯ್ತು ನಾವು ಫಸ್ಟ್ ಇದರಲ್ಲಿ.
ಹಾ
ನಂತರ ಸೆಕೆಂಡ್ ಇಯರ್ಗೆ ಜಾಯಿನ್ ಆದ. ಸೆಕೆಂಡ್ ಇಯರ್ನಲ್ಲಿ ಕೆಮಿಸ್ಟ್ರಿ ಮತ್ತು ಮ್ಯಾಥ್ಸು ಮತ್ತೆ ಫೇಲ್ಯೂರ್ ಆಯ್ತು ನಮಗೆ. ಆ ಫೇಲ್ ಆದ ತಕ್ಷಣನೇ ಏನು ಮಾಡಿದ್ರು, ಬೇರೆ ಕೋರ್ಸಿಗೆ ಸೇರಿಸ್ಬಿಟ್ರು ನನ್ನನ್ನು, ಡಿ ಫಾರ್ಮಾ ಕೋರ್ಸಿಗೆ ಸೇರಿಸ್ಬಿಟ್ರು.
ಮತ್ತೆ ಚೇಂಜ್ ಮಾಡಿದ್ರು. ಹಾ
After P U C science pass ಮಾಡ್ಕೊಂಡು ಹೋಗಿದ್ರೆ diploma course D pharma one year course ಆ ಟೈಮ್ನಲ್ಲಿ ಇದ್ದದ್ದು.
ಹ್ಮ್ ಓಕೆ.
ನನಗೆ ಅದು ಗೊತ್ತಾಗ್ಲಿಲ್ಲ. ನಾನು ಜಾಯಿನ್ ಆದಾಗ ಅಲ್ಲಿ ಎಲ್ಲ ಸೇರ್ಕೊಂಡು ಶ್ರೀಕಂಠಯ್ಯನವರು ಲೆಟರ್ ಮೇಲೆ ಅಲ್ಲೇ ಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಒಂದು ಸ್ವಲ್ಪ ಕಡಿಮೆ ಡೊನೇಷನ್ ಕೊಟ್ಕೊಂಡು, ಆ ಕಾಲದಲ್ಲಿ ಬರೀ ಎರಡು ಸಾವಿರ ರೂಪಾಯಿ ಡೊನೇಷನ್ ಕೊಟ್ಕೊಂಡು, ಅದೇ ಕಷ್ಟ.
ಹ್ಮ್ ಅವಾಗ ಎರಡ್ ಸಾವಿರ ಅಂದ್ರೆ ಇವತ್ತು ಲಕ್ಷಾಂತರ ರೂಪಾಯಿ ಲೆಕ್ಕ.
ಹ್ಮ್ ಆಮೇಲೆ ಅಲ್ಲಿ ಸೇರ್ಕೊಂಡು ಫಾರ್ಮಸಿ ಮಾಡ್ಕೊಂಡು ಡಿ ಫಾರ್ಮ್ ಡಿ ಫಾರ್ಮ ಮಾಡ್ಕೊಂಡಾಗ ಸಿಲೆಬಸ್ ಏನಿದೆ ಪಿ ಯು ಸಿಲಿನಲ್ಲಿ ಆ same syllabus first year D ಫಾರ್ಮ್ದಲ್ಲಿ.
ಹ್ಮ್
ಆಗ ಪಿ ಯು ಸಿನೂ ಪಾಸ್ ಆಯ್ತು, ಯಾಕೆ ರಿಪೀಟ್ ಕಟ್ಟಿದ್ವಲ್ಲ, ಪಿ ಯು ಸಿನೂ ಪಾಸ್ ಆಯ್ತು.
ರಿಪೀಟ್ ಆಗಿ.
ಇನ್ನು ಫಾರ್ಮಸಿ ಓದಿದ ನಂತರ ನಾವು ಜನರಲ್ ಹಾಸ್ಪಿಟಲಲ್ಲೇ ತರಬೇತಿಯನ್ನು ತಗೊಂಡು ಫಾರ್ಮಸಿಸ್ಟು ಟ್ರೈನಿಂಗ್ ಅಂತ ಕೊಡ್ತಾರೆ. ಡಾಕ್ಟರ್ ವಾಸುದೇವ್ ಅಂತ ಇದ್ರು, ಇನ್ನೊಬ್ರು ರಂಗೇಗೌಡರು ಅಂತ ಫಾರ್ಮಸಿಸ್ಟ್ ಇದ್ರು, ಪಾಪ ಅಕಾಲಿಕ ಮರಣಕ್ಕೆ ತುತ್ತಾದ್ರು ಅವರು.
ಹ್ಮ್ ಹ್ಮ್
ಆ ನಂತರ ಇದಾದ ನಂತರ ನಮ್ಮ ತಂದೆ ಬಾಂಬೆನಲ್ಲಿದ್ದರು sir, twenty years service Bombay, ಮೋ ಮೋಡಲ ಟೆಕ್ಸ್ಟೈಲ್ಸ್ ಮಿಲ್ಲಲ್ಲಿದ್ದರು ನಮ್ಮ ತಂದೆ.
ಯಾವುದ್ರಲ್ಲಿ ಸರ್ವಿಸ್ ಮಾಡ್ತಿದ್ರು? ಓಕೆ, ಇದು ಬಟ್ಟೆದು.
ನಮ್ಮ ಬಟ್ಟೆ ಉಲ್ಲನ್ನು ಬೆಡ್ಶೀಟು ನೇಯುವಂಥದ್ದು.
ಯಾ, ಹ್ಞೂ, ಬಟ್ಟೆ. ಓಕೆ. ಹ್ಮ್
ನಮ್ಮೂರಲ್ಲಿ ಸುಮಾರು ಜನ ಎಲ್ಲ ಬಾಂಬೆನಲ್ಲೇ ಸ್ವಂತ ವೃತ್ತಿಗಾಗಿ ಬಾಂಬೆ ಕಡೆ ಹೋಗಿದ್ದರು.
ಹಾಂ
ಇವೆಲ್ಲವೂ ಕೂಡ ನಮ್ಮ ತಾಯಿ, ಮುಖ್ಯವಾಗಿ ನಮ್ಮ ತಾಯಿ ನಮ್ಮನ್ನೆಲ್ಲ ಹ್ಯಾಂಡ್ಲ್ ಮಾಡ್ತಿದ್ದು.
ಇಲ್ಲಿ ನಿಮ್ಮನ್ನೆಲ್ಲ ಹ್ಯಾಂಡಲ್ ಮಾಡ್ತಿದ್ರು.
ಇವತ್ತು ಕೂಡ ನಮ್ಮ ಊರಿನಲ್ಲಿ ಜಾನ್ಕಮ್ಮನ ಮಕ್ಕಳು ಅಂತಾನೆ ಜಾಸ್ತಿ ಕರಿತಿದ್ದು. ನಮ್ಮ ತಂದೆ ಬರೋರು ಬಾಂಬೆನಲ್ಲಿದ್ರು, ಏ ಜಾನ್ಕಕ್ಕ ಜಾನ್ಕಕ್ಕ ಅನ್ನೋರು. ಅಷ್ಟು ನಮ್ಮ ತಾಯಿ ನಮ್ಮನ್ನೆಲ್ಲ ಅಷ್ಟು ಚೆನ್ನಾಗಿ ಓದಿಸಿ ಚೆನ್ನಾಗಿ ಬೆಳೆಸಿತ್ತು. ಅಲ್ಲಿಗೆ ನಾವು ಪಿ ಯು ಸಿ ನಂತರ ಬಾಂಬೆನಿಂದ ನಾವು ಮೆಡಿಕಲ್ ಶಾಪ್ ಅವು ಇವು ಏನೋ ಇಡಬೇಕು ಅಂತ ಮಾಡ್ತಿದ್ರು. ಬಂಡವಾಳ ಇರಲಿಲ್ಲ.
ಹ್ಮ್
ನಮ್ಮ ತಂದೆ ರಿಟೈರ್ಡ್ ಆದ್ಮೇಲೆ ಇಡೋಣ ಅಂದ್ಬಿಟ್ಟು ನೆಕ್ಸ್ಟ್ ಏನ್ ಮಾಡಿದ್ರು, ಮತ್ತೆ ಡಿಗ್ರಿಗೆ ಜಾಯಿನ್ ಮಾಡಿಸಿದ್ರು ನಾನು.
ಹ್ಮ್ ಮತ್ತೆ ಡಿಗ್ರಿಗೆ?
ಹ್ಞೂ, ಅದು ಮುಗೀತಲ್ಲ ಡಿಪ್ಲೊಮಾ ಕೋರ್ಸು.
ಡಿಪ್ಲೊಮಾನ ಮುಗಿದ್ಮೇಲೆ ಮತ್ತೆ ಡಿಗ್ರಿಗೆ ಬಂದ್ರ?
ನಾನು ಪಿ ಯು ಸಿ ಮಾಡಿದ್ನಲ್ಲ, ಪಿ ಯು ಸಿ ಆದ್ಮೇಲೆ ನಾನೇ ಡಿಗ್ರಿಗೂ ಇರಲಿಲ್ಲ,
ಪಿ ಯು ಸಿ ಆಯ್ತು, ಅಲ್ಲಿ ಡಿಪ್ಲೊಮಾನು ಮುಗೀತು, ಎರಡು ಮುಗೀತು.
ಅದು ಮುಗೀತು. ಮತ್ತೆ ಡಿಗ್ರಿ ಮಾಡಿರ್ಲಿಲ್ವಲ್ಲ.
ಮತ್ತೆ ಇಲ್ಲಿ ಪಿ ಯು ಸಿ ಮೇಲೆ ಮತ್ತೆ ಡಿಗ್ರಿಗೆ ಹೋದ್ರಿ?
ಇಲ್ಲ, ಪಿ ಯು ಸಿ ಆಗಿತ್ತಲ್ಲ, ಇವೆರಡು ಸಬ್ಜೆಕ್ಟ್ ಆಯ್ತಲ್ಲ.
ಹಾ, ಕ್ಲಿಯರ್ ಆಯ್ತು.
ಡಿಗ್ರಿಗೆ ಇಂಗ್ಲೀಷ್ ಮೀಡಿಯಮ್ ಮತ್ತೆ ಹಿಸ್ಟ್ರಿ, ಎಕನಾಮಿಕ್ಸು, ಸೋಸಿಯಾಲಜಿ ಆ ಸಬ್ಜೆಕ್ಟ್ ತಗೊಂಡು ಆಮೇಲೆ ಡಿಗ್ರಿ ಒಂದು ಸೆವೆನ್ ಮಂತ್ಸ್ ಹೋಗಿರ್ಬೋದು.
ಹಾ ಹಾ
ಪಿ ಯು ಸಿನಲ್ಲಿ ನಾನು ಓದ್ತಾ ಇರ್ಬೇಕಾದ್ರೆ ಏಯ್ಟಿ ಟೂನಲ್ಲಿ ಈ ಬೇಸಿಕ್ ಹೆಲ್ತ್ ವರ್ಕರ್ ಅಂತ ನನಗೆ ಅಪಾಯಿಂಟು ಕಾಲ್ ಆಗಿತ್ತು.
ಹ್ಮ್
ಎಂಟುನೂರ ಮೂವತ್ತು ಜನ ಕಾಲ್ ಮಾಡಿದ್ರು.
ಅದು ಯಾವ ಬೇಸ್ ಮೇಲೆ ಕಾಲ್ ಮಾಡಿದ್ರು? ಡಿಪ್ಲೊಮಾದ ಮೇಲೆ?
ಇಲ್ಲ, ಡಿಪ್ಲೊಮಾ ಅಲ್ಲ, ಎಸ್ ಎಸ್ ಎಲ್ ಸಿ ಮೇಲೆ ಕಾಲ್ ಮಾಡಿದ್ರು.
ಎಸ್ ಎಸ್ ಎಲ್ ಸಿ ಮೇಲೆ. ಓಕೆ.
ಹಾಂ, ಡಿಪ್ಲೊಮಾ ಮೇಲಲ್ಲ.
ಹಾಂ
ಆಮೇಲೆ ಎಸ್ ಎಸ್ ಎಲ್ ಸಿ ಮೇಲೆ ಕಾಲ್ ಮಾಡಿದಾಗ ಆವಾಗ ನಮ್ಮ ಬಾವರು ಬೆಳಗಾಮಲ್ಲಿ ಟ್ರೈನಿಂಗ್ನಲ್ಲಿದ್ದರು, healthinspector ಟ್ರೈನಿಂಗ್.
ಹ್ಮ್
ಅದು ಪೇಪರ್ ಕಟ್ಟಿಂಗ್ಸು ಕಳಿಸಿದ್ರು, ಇದು ಅಪ್ಲೈ ಮಾಡಿ.
ಅಪ್ಲೈ ಮಾಡ.
ನಾನು ಅಪ್ಲೈ ಮಾಡಿದೆ ಏಯ್ಟಿ ಟೂನಲ್ಲಿ. ಆಮೇಲೆ ಏಯ್ಟಿ ಫೋರಲ್ಲಿ ಅಷ್ಟೊತ್ತಿಗೆ ಈ ಡಿ ಫಾರ್ಮ ಮುಗಿಸ್ಕೊಂಡು ಇದ್ನಲ್ಲ, ಏಯ್ಟಿ ಫೋರ್ನಲ್ಲಿ ಇಂಟರ್ವ್ಯೂ ಆಯಿತು ಮೈಸೂರು ಚಾಮುಂಡಿ ಗೆಸ್ಟ್ ಹೌಸಲ್ಲಿ.
ಹ್ಮ್ ಓಕೆ.
ಚಾಮುಂಡಿ ಗೆಸ್ಟ್ ಹೌಸಲ್ಲಿ ಇಂಟರ್ವ್ಯೂ ಆದ ನಂತರ ಎಲ್ಲ ಎಲ್ಲ ಕ್ವಶನ್ಸ್ ಎಲ್ಲ ಕೇಳಿದ್ರು. ಅಲ್ಲೆಲ್ಲ ಇಂಟರ್ವ್ಯೂನಲ್ಲೆಲ್ಲ ಕ್ವಶನ್ಸ್ ಕೇಳಿದ್ದು ಇವತ್ತು ಕೂಡ ಇದೆ. ರಿಕ್ರೂಟ್ಮೆಂಟ್ ಕಮಿಟಿ ಮೆಂಬರ್ಗಳು ಎಂಟು ಜನ ಇದ್ದರು.
ಹ್ಮ್
ಅಲ್ಲಿ ನಮಗೆ ಪಿ ಡಬ್ಲ್ಯೂ ಮಿನಿಸ್ಟ್ರು ನಮ್ಮ hddevegowdru, ನಿಜವಾಗೂ ಇವತ್ತು ಕೂಡ ಅವ್ರನ್ನ ನೆನ್ಕೋಬೇಕು, ನನಗೆ ಬದುಕನ್ನು ಕಟ್ಟಿಕೊಟ್ಟಿದ್ದಾರೆ.
ಹ್ಮ್ ಅವಾಗ ಅವ್ರು P W B.
P W minister ಆಗಿದ್ದಾಗ ನನಗೊಂದು ಪತ್ರವನ್ನು ಕೊಡ್ತಿದ್ರು. ಆ ಪತ್ರವನ್ನು ಇವತ್ತು ಕೂಡ ಇಟ್ಕೊಂಡಿದ್ದೀನಿ ನಾನು.
ಓಕೆ
ಅವ್ರು ಯಾರಿಗೆ ಕೊಟ್ಟಿದ್ರು ಅಂದ್ರೆ, ನಾನು ಇಲ್ಲಿಗೆ ಡ್ಯೂಟಿಗೆ ಬಂದ್ಮೇಲೆ, ಒಳಾಂಶಪುರಕ್ಕೆ ಬಂದ್ಮೇಲೆ ರಾಮಶೆಟ್ಟಿ ಅಂತ ಅವ್ರಿಗೆ ಕೊಟ್ಟಿದ್ರು. ಅವರು ರಿಕ್ರೂಟ್ಮೆಂಟ್ ಕಮಿಟಿ ಮೆಂಬರ್ ಅನ್ನೋದು ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು ನನಗೆ.
ಓಕೆ ಅಂದ್ರೆ
ಆವಾಗಲೇ ನನಗೆ ಇವರು ಇವ್ರಿಗೆ ಅಪಾಯಿಂಟ್ಗೆ ಸಹಾಯ ಮಾಡಿ ಅಂತ ದೇವೇಗೌಡರು ಲೆಟರ್ ಕೊಟ್ಟಿದ್ರು.
ಹ್ಮ್
ಆ ಒಂದು ಲೆಟರ್ ಆದ್ಮೇಲೆ ಇಂಟರ್ನಲ್ಲೂ ನನಗೆ ಒಳ್ಳೆ ಮಾರ್ಕ್ಸ್ ಕೊಟ್ಟರು. ಆಮೇಲೆ ಎಲ್ಲ ಮೇ ತಿಂಗಳಲ್ಲಿ ಎಲ್ಲ ಆಯ್ಕೆ ಆಗೋಗ್ಬಿಡ್ತು.
ಹ್ಮ್
ನಮ್ದೇನು ಬರ್ಲಿಲ್ವಲ್ಲ ಅನ್ಕೊಂಡು ಸುಮ್ಮನೆ ನೆಗ್ಲೆಕ್ಟ್ ಇಲ್ಲದು.
ಹ್ಮ್
ಮೇ ಆದ್ಮೇಲೆ ಇನ್ನು ಡಿಸೆಂಬರ್ಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಿಂಗೆ ಪೂಜೆಗೆ ಎಲ್ಲ ನಡೀತಾ ಇದ್ವು ನಮ್ಮೂರಲ್ಲಿ. ಏ ನಿಮ್ಮ ರಿಜಿಸ್ಟರ್ ಪೋಸ್ಟ್ ಬಂದೈತೆ ಅಂತ ಪೋಸ್ಟ್ ಮ್ಯಾನ್ ಯಾರ ಕೈಲಿ ಹೇಳ್ ಕಳಿಸ್ದಂಗೆ ಅಲ್ಲಿಗೆ ಬೆಳಗ್ಗೆ ಹೋಗಿ ನೋಡಿದ್ರೆ R B Puttegowda daughter of Janakamma, ನಮ್ಮ ತಾಯಿ ಹೆಸರು, ನಮ್ಮ ತಂದೆ ಬಾಮನಲ್ಲಿದ್ರಲ್ಲ
appointment ಇತ್ತು. ಅಲ್ಲೇ ತಂದೆ ಹೆಸರು ಬಿಟ್ಟ ಬಿಟ್ಟು ಅಂದ್ರೆ ಅಲ್ಲ, ಅಂದ್ರೆ ನೀವು ಹೊರ ಅಂದ್ರೆ ತಂದೆ ಹೊರಗಡೆ ಇದ್ದಿದ್ರಿಂದ ತಾಯಿ ಹೆಸರು ಫೇಮಸ್ ಆಗಿತ್ತು ಊರಲ್ಲಿ.
ಬಿಟ್ಟು ಅಲ್ಲ, ಹೆಚ್ಚಿಗೆ ಕರಸ್ಪಾಂಡೆನ್ಸರು. ಹ್ಮ್ ಹೌದೌದೌದು
ಹಾಗಾಗಿ ಅಲ್ಲಿ ಜಾನಕಮ್ಮ ಅಂತ ಬರೆದ್ರೆ ಗೊತ್ತಾಗತ್ತೆ, ತಂದೆ ಹೆಸರನ್ನ ಹಾಕಿದ್ರೆ ಗೊತ್ತಾಗಲ್ಲ ಯಾರಿಗೂ ಅನ್ನೋ ತರ ಆಗೋಗಿತ್ತು.
ಹೌದೌದೌದು ಹಾ. ಆಮೇಲೆ ಆ ನಾವೆಲ್ಲೂ ಬೇರೆ ಕಡೆ ಟ್ರೈನ್ ಮಾಡೋಕ್ ಹೋಗ್ಲಿಲ್ಲ, ಚಿಕ್ಕಮಗಳೂರು ಜಿಲ್ಲೆಗೆ ಹಾಕಿದ್ರು ಫಸ್ಟ್ ಅಪಾಯಿಂಟ್ಮೆಂಟು.
ಹ್ಮ್ ಹ್ಮ್
ಅಲ್ಲಿ ನಮ್ಮೂರಿನಲ್ಲಿ ಸರ್ಕಾರಿ ನೌಕರನಾಗಿ ನಾನೇ ಪ್ರಪ್ರಥಮವಾಗಿ ಸಾವಿರದ ಒಂಬೈನೂರ ಎಂಬತ್ತೈದು ಡಿಸೆಂಬರ್ ಹದಿಮೂರನೇ ತಾರೀಕು ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಲ್ಲಿ ಹೋಗಿ ಕರ್ತವ್ಯಕ್ಕೆ ಹಾಜರಾದೆ.
ಹ್ಮ್
ಅಲ್ಲಿ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಡಿಸೆಂಬರು ಎಲ್ಲ ಇದೇ ತಿಂಗಳು, ಬೆಳಗ್ಗೆ ಎದ್ದು ಅಲ್ಲೋಗಿ ನೋಡಿದ್ರೆ ಸುತ್ತ ಮಂಜು ಕವಿದ ವಾತಾವರಣ, ಸ್ವಲ್ಪ ದೂರದಿಂದ ಏನೂ ಕಾಣಿಸ್ತಿರ್ಲಿಲ್ಲ.
ಹ್ಮ್ ನಾರ್ಮಲಿ ಅಲ್ಲಿ ವೆದರ್ ಹಂಗೆ.
ಹಾ, ಅಷ್ಟು ಇದು ನಮಗೆ ಎಲ್ಲೋ ಒಂದು ಕಾಡಿಗೆ ಬಂದಂಗೆ ಆಗೋಯ್ತು. ಆಮೇಲೆ ಅಲ್ಲಿ ಒಂದೂವರೆ ವರ್ಷಗಳ ಕಾಲ ಅಲ್ಲೂ ಉತ್ತಮವಾಗಿ ಒಳ್ಳೆ ಸೇವೆಯನ್ನ ಇಡೀ ಕಾಡಿನಂತ ಮಧ್ಯ ಮಧ್ಯ ಕಾಡು ಜನಗಳು ಎಲ್ಲ ಒಂದು ಒಂದು ದಿವಸಕ್ಕೆ ಹತ್ತು ಮನೆ ಭೇಟಿ ಕೊಟ್ರೆ ಅಷ್ಟೇ ಸುಸ್ತು.
ಅಂದ್ರೆ ಮನೆ ಮನೆಗೆ ಭೇಟಿ ಕೊಡ್ಬೇಕಿತ್ತಲ್ಲಿ.
ಮನೆ ಮನೆಗೆ ಭೇಟಿ ಕೊಡುವಂಥದ್ದು ಕೆಲಸ.
ಅಂದ್ರೆ ಯಾವ appointment appoint basic health work, okay.
basic health worker ಅನ್ನೋರು, ಚಳಿ ಜ್ವರ ಮಲೇರಿಯಾ ಡಾಕ್ಟ್ರು ಅನ್ನೋರು
ಮನೆ ಮನೆಗೆ ಹೋಗಿ, ಹಾ ಹಾ ಅವಾಗ ಮನೆ ಮನೆಗೆ ಹೋಗಿ ಏನಿದೆ ಚೆಕ್ ಮಾಡಿ ಇಂಜೆಕ್ಷನ್ ಹಾಕಿ ಸ್ಯಾಂಪಲ್ ತಗೊಂಡು ಟ್ಯಾಬ್ಲೆಟ್ ಕೊಟ್ಟು ಏನಾದ್ರು.
ಮನೆ ಮನೆಗೆ ಹೋಗಿ ಬ್ಲಡ್ ತಗೊಂಡು ಚೆಕ್ ಮಾಡ್ಕೊಂಡು ಅವ್ರಿಗೆ ಮಲೇರಿಯಾ ಮಲೇರಿಯಾ ಟ್ಯಾಬ್ಲೆಟ್ಸ್ ಕೊಟ್ಟು ಬರುವಂಥದ್ದು.